ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಡಿಕೆಶಿ ಹಾಗೂ ಮುನಿರತ್ನ ನಡುವೆ ಶುರುವಾಗ್ತಾ ಇದೆ ಅಥವಾ ಮುಂದುವರಿತಾ ಇದೆ ಈ ಚಂಗ್ಲು ವಾರ್. ಚಂಗ್ಲು ಅಂತ ಡಿಕೆಶಿ ಹೇಳಿದ್ದಕ್ಕೆ ಮುನಿರತ್ನ ಫುಲ್ ಗರಂ ಆಗಿದ್ದಾರೆ. ನಿಜವಾದ ಚಂಗ್ಲು ಅಂದ್ರೆ ಅದು dk shivakumar ಅಂತ ವಾಗ್ದಾಳಿ ಮಾಡಿದ್ದಾರೆ. dk shivakumar Munirathna ಅವರನ್ನ ಚಂಗ್ಲು ಅಂದ್ರೆ ನನಗಿಂತ ದೊಡ್ಡ ಚಂಗ್ಲು dk shivakumar ಅಂತ ಮುನಿರತ್ನ ಹೇಳ್ತಾ ಇದ್ದಾರೆ. ಚಂಗ್ಲು ಕಾಂಗ್ರೆಸ್ನಲ್ಲಿದ್ದರೂ ಕೂಡ ಅಥವಾ ಕಾಂಗ್ರೆಸ್ನಲ್ಲಿದ್ದರೂ ಕದ್ದು ಮುಚ್ಚಿ ಅಮಿತ್ ಶಾ ಭೇಟಿ ಮಾಡ್ತಾರೆ. ಪ್ರಯಾಗ್ರಾಜ್ ಹೋಗೋದು, ಗಂಗಾ ನದಿಯಲ್ಲಿ ಮುಳುಗೋದು, PM ಬಂದಾಗ ಸ್ವಾಗತಿಸೋದೇ ಇವರ ಕೆಲಸ ಅಂತ ಹೇಳಿ ಮುನಿರತ್ನ ಕಿಡಿಕಾರಿದ್ದಾರೆ. dk shivakumar ಒಂದು ರೀತಿ ಚಂಗ್ಲು ಅನ್ನುವ ಪದಕ್ಕೆ ಅರ್ಥ ಸರಿ ಹೋಗುತ್ತೆ ಅಂತ ಹೇಳಿದ್ದಾರೆ. ಸೊ dk shivakumar ಹೇಳಿದ್ದ ಚಂಗ್ಲು, ಇದೀಗ ಮುನಿರತ್ನ ಕೂಡ ಚಂಗ್ಲು ಭಾಷೆಯಲ್ಲಿ ಉತ್ತರ ಕೊಟ್ಟಿದ್ದಾರೆ. ಓಕೆ, ಚಂಗ್ಲು ವಿಚಾರದಲ್ಲಿ ನೋಡ್ತಾ ಇದ್ರು ಇತ್ತೀಚೆಗೆ, ಈಗಷ್ಟೇ dk suresh ಕೂಡ ಮಾತನಾಡ್ತಾ ಇದ್ರು. ಈ ಚಂಗ್ಲು ಅನ್ನೋ ವರ್ಡ್ ಇದೆಯಲ್ಲ, ಈ ಕಾಲೇಜ್ಗಳಲ್ಲೋ ಈ ಸಣ್ಣ ಪುಟ್ಟ ಮಕ್ಕಳು ಆಡಿಕೊಳ್ಳುವಂಥ ಭಾಷೆ ಅದು. ಈ ಚಂಗ್ಲು ನನ್ನ ಮಗ ಅಂತ ಹಿಂಗೆಲ್ಲ ಕರಿತಾ ಇರ್ತಾರೆ. ನಿಜವಾಗಿಯೂ ಚಂಗ್ಲು ಅಂತ ಹೇಳಿದರೆ ಅದಕ್ಕೆ ಅರ್ಥ ಏನಿದೆಯೋ ಗೊತ್ತಿಲ್ಲ. ಆದರೆ ಚಂಗ್ಲು ಅಂದರೆ ಹುಡುಗಾಟಿಕೆ, ತುಂಬ ಸೀರಿಯಸ್ ಅಲ್ಲ ಅಥವಾ ಸೀರಿಯಸ್ ಆಗಿ ತೆಗೆದುಕೊಳ್ಳಬೇಕಾದಂಥ ವ್ಯಕ್ತಿ ಅಲ್ಲ ಅನ್ನುವ ರೀತಿಯಲ್ಲಿ ಭಾಸ ಆಗುತ್ತೆ. ಆ ಪದವನ್ನು DCM DK Shivakumar ಬಳಸಿದ್ರು. ಹಾದಿ ಬೀದಿಯಲ್ಲಿ ಚಿಕ್ಕ ಕಾಲೇಜ್ ಹುಡುಗರು ಮತ್ತೊಂದು ಮಗದೊಂದು ಬಳಸೋದನ್ನು ನಾವು ನೋಡ್ತಾ ಇರ್ತೇವೆ. ಬಟ್ ಚಂಗ್ಲು ಅನ್ನೋ ಪದವನ್ನು DK Shivakumar, DCM DK Shivakumar ಬಳಸಿದ್ರು. ಅದಕ್ಕೆ ಅದೇ ಭಾಷೆಯಲ್ಲೇ ಮುನಿರತ್ನ ಕೂಡ ರಿಯಾಕ್ಟ್ ಮಾಡಿದ್ರು. dk suresh ಕೂಡ ಮಾತನಾಡಿದ್ದಾರೆ ಅದೇ ವಿಚಾರದಲ್ಲಿ.
ಬರುತ್ತೆ ಅಂದರೆ ವ್ಯಕ್ತಿಯ ಮನಸ್ಸಿನ ಗುಣವು ಥಟ್ಟನೆ ಅಥವಾ ಅಸ್ಥಿರವಾಗಿ ಬದಲಾಗುವ ಪ್ರೀತಿ, ಆಸಕ್ತಿ, ನಿಷ್ಠೆ ಒಬ್ಬನು ಯೋಚಿಸುವ ಅಥವಾ ವರ್ತಿಸುವ ರೀತಿಯಲ್ಲಿ ಹಠಾತ್ ಹಠಾತ್ ಬದಲಾವಣೆ ವಿಲಕ್ಷಣ ಕಲ್ಪನೆ. ಇದಕ್ಕೋಸ್ಕರ ನಾವು ಚಂಗ್ಲು ಅಂತ. ಯಾವುದೇ ವೃತ್ತಿಗೆ ಅಂಟಿಕೊಳ್ಳದೆ ಆದರೆ ಗುರಿಯಿಲ್ಲದ ರೀತಿಯಲ್ಲಿ ಕಾಲಹರಣ ಮಾಡಲು ಆದ್ಯತೆ ನೀಡುವ ಯೋಗ್ಯತೆ. ನಾನೇನು ತಪ್ಪು ಮಾಡಿದ್ದೀನಿ? ಕರೆಕ್ಟಾಗೇ ಇದ್ದೀನಲ್ಲ. ಕಾಂಗ್ರೆಸ್ ಪಕ್ಷ ಬಿಟ್ಟ ಮೇಲೆ ಭಾರತೀಯ ಜನತಾ ಪಕ್ಷದ ಒಬ್ಬ ಕಾರ್ಯಕರ್ತನಾಗಿ ನಾನು ಪ್ರಾಮಾಣಿಕವಾಗಿ ನಾನಿದ್ದೀನಿ. ನಾನೇನಾದರೂ ಹೋಗಿದ್ದೆ ಸಿದ್ದರಾಮಯ್ಯನವ್ರನ್ನ ಭೇಟಿ ಮಾಡೋದು, ರಾಹುಲ್ ಗಾಂಧಿನ ಭೇಟಿ ಮಾಡೋದು, ಥಟ್ ಥಟ್ಟನೆ ಅಂತ ಇದರಲ್ಲಿರೋದು ಚಂಗ್ಲು ಅನ್ನೋದು. ರಾಹುಲ್ ಗಾಂಧಿನ ಭೇಟಿ ಮಾಡೋದು, ಸೋನಿಯಾ ಗಾಂಧಿನ ಭೇಟಿ ಮಾಡೋದು, ನಾನು ಕಾಂಗ್ರೆಸ್ಸಲ್ಲಿದ್ದೆ ನೀವು ಸಿದ್ದರಾಮಯ್ಯನ್ಗೆ ಹೇಳಿ ಅನ್ನೋದು, DK ಶಿವಕುಮಾರ್ಗೆ ಹೇಳಿ ಅನ್ನೋದು, ಏನಾದರೂ ಮಾಡಿದ್ದೀನಾ? ನಾನು ಮಾಡಿಲ್ವೇ?
ನನಗೆ ಚೆಂಗ್ಲು ಅನ್ನೋ ಪದ ಅನ್ವಯಿಸೋದಿಲ್ವಲ್ಲ. ನಿಜವಾದ ಚೆಂಗ್ಲು ಯಾರು ಅಂದರೆ ಅದು ನಮ್ಮ dk shivakumar. ಯಾಕೆ ಅಂದರೆ ಕಾಂಗ್ರೆಸ್ ಪಕ್ಷದಲ್ಲಿದ್ದು ಉಪಮುಖ್ಯಮಂತ್ರಿ ಆಗಿದ್ದು ಅಮಿತ್ ಶಾ ಅವ್ರನ್ನ ಭೇಟಿ ಮಾಡೋದು, ಅವ್ರ ಜೊತೆಯಲ್ಲಿ ಧ್ಯಾನಕ್ಕೆ ಕುಂತ್ಕೊಳ್ಳೋದು, ಅವ್ರ ಜೊತೆ ಕುಂತ್ಕೊಂಡಾಗ ವಿಭೂತಿನ ಪೂರ್ತಿ ಬಳ್ಕೊಳ್ಳೋದು, ಥಟ್ ಥಟ್ ಅಂತ ಬದಲಾವಣೆ. ಅಲ್ಲಿಂದ ಪ್ರಯಾಗ್ರಾಜ್ಗೆ ಹೋಗೋದು, ಗಂಗಾ ನದಿಯಲ್ಲಿ ಮುಳುಗೋದು, ಥಟ್ ಥಟ್ ಬದಲಾವಣೆ. ಸತ್ಯನ ಹೇಳೋದೇ ತಪ್ಪ. ಅದಕ್ಕೆ ಅವನು ಯಾವನೋ ಚೆಂಗ್ಲು. ಚೆಂಗ್ಲಿಗೆ ಆ ಪದ ಏನು ಅರ್ಥ ಬರುತ್ತೆ ಅಂದರೆ, ವ್ಯಕ್ತಿಯ ಮನಸ್ಸಿನ ಗುಣವು ಥಟ್ಟನೆ ಅಥವಾ ಅಸ್ಥಿರವಾಗಿ ಬದಲಾಗುವ ಪ್ರೀತಿ, ಆಸಕ್ತಿ, ನಿಷ್ಠೆ, ಒಬ್ಬನು ಯೋಚಿಸುವ ಅಥವಾ ವರ್ತಿಸುವ ರೀತಿಯಲ್ಲಿ ಹಠಾತ್ ಹಠಾತ್ ಬದಲ.